ರಾಜ್ಯ ಸರ್ಕಾರದಿಂದ ಮಂಜೂರಾದ 1 ಕೋಟಿಗೂ ಹೆಚ್ಚು ಮೊತ್ತದ ಕಾಮಗಾರಿಗಳು ಶುರುವಾಗದಿದ್ರೂ ಎಇಇ ಸಂತೋಷ್ ಕುಮಾರ್ ಬಿಲ್ ಪಾಸ್ ಮಾಡುವ ಮೂಲಕ ಸಾರ್ವಜನಿಕರ ಹಣವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎಂದು ಯಳಂದೂರು ತಾಲೂಕು ಗುತ್ತಿಗೆದಾರರ ಸಂಘ ಆರೋಪಿಸಿದ್ದು, ಕಾಮಗಾರಿ ನಡೆಸದೆ ಬಿಲ್ ತೆಗೆದ ಆರೋಪಕ್ಕೆ ಸಂತೋಷ್ ಸಿಲುಕಿದ್ದಾರೆ. ಯಳಂದೂರು ತಾಲೂಕಿಗೆ ರಾಜ್ಯ ಸರ್ಕಾರದ ವತಿಯಿಂದ 1 ಕೋಟಿಗೂ ಹೆಚ್ಚು ಅನಿರ್ಬಂಧಿತ ಕಾಮಗಾರಿಗೆ ಅನುದಾನ ಬಂದಿದೆ. ತಾಲೂಕಿನ ವಿವಿಧ ಗ್ರಾಮಗಳಿಗೆ ಕಾಮಗಾರಿಗಳನ್ನು ಈಗಾಗಲೇ ಹಂಚಿಕೆ ಮಾಡಲಾಗಿದ್ದು, ಕಾಮಗಾರಿಯೇ ನಡೆಯದಿದ್ದರೂ ಎಇಇ ಸಂತೋಷ್ ಕುಮಾರ್ ಬಿಲ್ ತೆಗೆಯುತ್ತಿದ್ದಾರೆ ಎಂದು ತಾಲೂಕು ಗುತ್ತಿಗೆದಾರರ ಸಂಘ ಆರೋಪಿಸಿದೆ.
ಮಾರ್ಚಲ್ಲಿ ಹೆಚ್ಚುವರಿಯಾಗಿ 1 ಕೋಟಿ 12 ಲಕ್ಷ ಗ್ರ್ಯಾಂಟ್ ಬಂದಿತ್ತು. ಇದು ಕಂಪ್ಲೀಟ್ ಅವ್ಯವಹಾರ ಆಗಿದೆ. ಯಾವುದೇ ಕಾಮಗಾರಿ ನಡೆದಿಲ್ಲ, ಅದರ ಬಗ್ಗೆ ಸ್ಪಷ್ಟತೆ ಇಲ್ಲ. ಅದಕ್ಕೀಗ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅಂತೇಳಿ ನಾವು ಇಒ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ವಿ. ಅವರು ದಾಖಲೆ ತಗೊಂಡು ಇವಾಗ ಬರ್ತಾ ಇದ್ದಾರೆ. ಆ ಸ್ಪಾಟಲ್ಲಿ ಪರಿಶೀಲನೆ ಮಾಡಿ ಅವ್ರ ಮೇಲೆ ಏನು ಕರೆಕ್ಟಾಗಿ ಕೆಲಸ ಇದ್ದರೆ ತೊಂದರೆ ಇಲ್ಲ, ಇಲ್ಲ ಅಂದರೆ ಯಾರ ಮೇಲೆ ಏನು ಕ್ರಮ ತಗೊಳ್ಬೇಕು ಅದನ್ನು ತಗೊಳ್ಬೇಕು.
ನಿಮ್ಗೆ ಹೆಂಗೆ ಗಮನಕ್ಕೆ ಬಂತು ಅದು?
ಈಗ ನಮಗೆ ಈಗ ನಾವು ಒಬ್ರು ಕಾಂಟ್ರಾಕ್ಟ್ರು, ನಾವೆಲ್ಲ ಕಾಂಟ್ರಾಕ್ಟ್ರ್ ಇಲ್ಲಿರೋರು, ಜೊತೆಗೆ ಸಾರ್ವಜನಿಕರು ಇದ್ದಾರೆ. ನಮ್ಗೀಗ 14ನೇ ತಾರೀಕಲ್ಲಿ ಅದು ಆಕ್ಷನ್ ಪ್ಲಾನ್ ಆಗಿದೆ. ವಿತಿನ್ 1 ವೀಕಲ್ಲಿ ಅಗ್ರಿಮೆಂಟ್ ಆಗಿ, ADM ಆಗಿ, ಟೆಕ್ನಿಕಲ್ ಆಗಿ ಅದಕ್ಕೆ ವರ್ಕ್ ಆರ್ಡರ್ ಕೊಟ್ಟು ಕಾಮಗಾರಿ ಹೆಂಗ್ ಮುಗಿಯಕ್ಕೆ ಸಾಧ್ಯ?
ನೀತಿ ಸಂಹಿತೆ ಜಾರಿ ಮೇಲೆ ಆಗಿರೋದು.
ಬಟ್ ಹಳೆ ಡೇಟ್ಗೆ ಮಾಡ್ಕೊಂಡಿರ್ತಾರೆ, ಅದಿರ್ಲಿ. ಬಟ್ ಒಂದು ವಾರದಲ್ಲಿ ಇದು ಹೆಂಗ್ ಆಗಕ್ ಸಾಧ್ಯ?
ಬಿಲ್ಲು ಆಗುವ
ಬಿಲ್ಲು ಆಗಿ ಬಿಲ್ ಸಬ್ಮಿಟ್ ಆಗ್ತದೆ, ಹೆಂಗ್ ಆಗಕ್ ಸಾಧ್ಯ?